ನಮಸ್ಕಾರ. ಇಂದಿನ ಕಥೆ ಚಿನ್ನದ ಮೊಟ್ಟೆಯಿಡುವ ಕೋಳಿಯದು. ಒಂದು ಸಣ್ಣ ಹಳ್ಳಿಯಲ್ಲಿ ಒಬ್ಬ ಬಡ ರೈತ ಮತ್ತು ಅವನ ಹೆಂಡತಿ ವಾಸವಾಗಿರುತ್ತಾರೆ. ಅವರಿಬ್ಬರೂ ಬಡವರಾಗಿದ್ದರೂ ಸಹ ತಮ್ಮ ಮನೆಯಲ್ಲಿ ತಾವು ಕಷ್ಟಪಟ್ಟು ದುಡಿದ ಹಣದಲ್ಲಿ ಬದುಕನ್ನು ಸಾಗಿಸುತ್ತಿದ್ದರು. ಬಡತನ ಒಮ್ಮೊಮ್ಮೆ ಅವರಿಬ್ಬರಿಗೂ ಬಹಳ ಬೇಸರ ಕೂಡ ತರುತ್ತಿತ್ತು. ಹೀಗೆ ಜೀವನ ನಡೆಸುವಾಗ ಒಂದು ದಿನ ಒಬ್ಬ ಸಾಧು ಅವರ ಮನೆಗೆ ಹೋಗುತ್ತಾನೆ. ಅದು ತುಂಬ ಬಿಸಿಲಿನ ಮಧ್ಯಾಹ್ನದ ಸಮಯ. ಸಾಧುವಿಗೆ ಬಹಳ ಹಸಿವು ಕೂಡ ಆಗಿತ್ತು. ಆ ಸಮಯದಲ್ಲಿ ಬಂದ ಸಾಧುವನ್ನು ಅವರಿಬ್ಬರೂ ಬಹಳ ಆದರದಿಂದ ಬರಮಾಡಿಕೊಂಡು ತಮ್ಮ ಮನೆಯಲ್ಲಿದ್ದ ಸಾಮಾನುಗಳನ್ನೇ ಬಳಸಿ ಶ್ರದ್ಧೆಯಿಂದ ಸತ್ಕರಿಸುತ್ತಾರೆ. ಅವರ ಪ್ರೀತಿಯ ಸೇವೆಯಿಂದ ಸಂತೋಷಗೊಂಡ ಸಾಧು ಅವರಿಬ್ಬರಿಗೆ ಒಂದು ಚಿನ್ನದ ಮೊಟ್ಟೆ ಇಡುವ ಕೋಳಿಯನ್ನು ಉಡುಗೊರೆಯಾಗಿ ಕೊಡುತ್ತಾನೆ. ಆ ಕೋಳಿಯನ್ನು ಕೊಡುವಾಗ ಸಾಧು, ಈ ಕೋಳಿಯನ್ನು ನೀವು ಬಹಳ ಪ್ರೀತಿಯಿಂದ ನೋಡಿಕೊಳ್ಳಿ, ಇದು ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡುತ್ತದೆ ಎಂದು ಹೇಳುತ್ತಾನೆ. ಅವರಿಬ್ಬರೂ ಕೋಳಿಯನ್ನು ತೆಗೆದುಕೊಳ್ಳುವಾಗ, ಈ ಒಂದು ಕೋಳಿಯಿಂದ ನಮ್ಮ ಕಷ್ಟ ಹೇಗೆ ದೂರ ಆಗುತ್ತೆ ಎಂದು ಆಶ್ಚರ್ಯಪಡುತ್ತಾರೆ. ಕೋಳಿಯನ್ನು ಬಹಳ ಮುದ್ದಿನಿಂದ ಶುಚಿಗೊಳಿಸಿ ತಿನ್ನಲು ಕಾಳುಗಳನ್ನು ಕೊಟ್ಟು ಇಬ್ಬರು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ರಾತ್ರಿಯಲ್ಲಿ ಅದನ್ನು ಮನೆಯೊಳಗೆ ಜೋಪಾನವಾಗಿ ಇರಿಸಿ ಇಬ್ಬರು ಮಲಗುತ್ತಾರೆ. ಬೆಳಿಗ್ಗೆ ಆ ಕೋಳಿಯ ಕೂಗಿನಿಂದಲೇ ಇಬ್ಬರೂ ಎದ್ದು ನೋಡಿದರೆ ಕೋಳಿ ಒಂದು ಚಿನ್ನದ ಮೊಟ್ಟೆಯನ್ನು ಇಟ್ಟಿರುತ್ತದೆ. ಅದನ್ನು ನೋಡಿ ಖುಷಿಯಾದ ರೈತ ಮತ್ತು ಅವನ ಹೆಂಡತಿ ಸಾಧುವಿನ ಮಾತನ್ನು ನೆನಪಿಸಿಕೊಂಡು ಮನಸ್ಸಿನಲ್ಲೇ ಅವನಿಗೆ ಧನ್ಯವಾದವನ್ನು ಹೇಳುತ್ತಾರೆ. ಹೀಗೆ ದಿನವೂ ಆ ಕೋಳಿ ಇಡುವ ಒಂದು ಚಿನ್ನದ ಮೊಟ್ಟೆಯನ್ನು ಮಾರಿ ಅವರಿಬ್ಬರೂ ಜೀವನ ಸಾಗಿಸುತ್ತಾರೆ. ಬಹಳ ಬೇಗ ಅಲ್ಲಿರುವ ಶ್ರೀಮಂತರಲ್ಲಿ ಒಬ್ಬರಾಗುತ್ತಾರೆ. ಇವರಿಬ್ಬರೂ ಹೇಗೆ ಇಷ್ಟು ಬೇಗ ಶ್ರೀಮಂತರಾದರು ಎಂದು ಅಕ್ಕಪಕ್ಕದ ಮನೆಯವರೆಲ್ಲ ಆಶ್ಚರ್ಯಪಡುತ್ತಾರೆ. ಒಂದು ದಿನ ಪಕ್ಕದ ಮನೆಯವನು ಕೇಳಿದಾಗ ರೈತ ನಿಜ ಸಂಗತಿಯನ್ನು ಹೇಳುತ್ತಾನೆ. ಅದನ್ನು ಕೇಳಿ ಹೊಟ್ಟೆ ಕಿಚ್ಚಿನಿಂದ ಪಕ್ಕದ ಮನೆಯವನು, ನೀನು ದಿನಾ ಒಂದು ಮೊಟ್ಟೆಗಾಗಿ ಬೆಳಗಿನವರೆಗೆ ಕಾಯಬೇಕು. ಆ ಕೋಳಿಯ ಒಳಗೆ ಎಷ್ಟೊಂದು ಮೊಟ್ಟೆ ಇರಬಹುದು? ಅದರ ಹೊಟ್ಟೆಯನ್ನು ಸೀಳಿದರೆ ಎಷ್ಟೊಂದು ಮೊಟ್ಟೆಗಳು ನಿನಗೆ ಒಟ್ಟಿಗೆ ಸಿಗುತ್ತದೆ ಅಲ್ವಾ ಎಂದು ಹೇಳುತ್ತಾನೆ. ಅದನ್ನು ಕೇಳಿ ರೈತ ಅವನ ಹೆಂಡತಿಯ ಹತ್ತಿರ ಈ ವಿಚಾರವನ್ನು ಹೇಳುತ್ತಾನೆ. ಅವಳು ಸಹ, ಹೌದು, ನಾವದನ್ನು ಕೊಯ್ದು ನೋಡೋಣ, ನಮಗೆ ಒಟ್ಟಿಗೆ ಎಷ್ಟೊಂದು ಹಣ ಸಿಗಬಹುದು ಅಲ್ವಾ ಅನ್ನುತ್ತಾಳೆ.
ರೈತ ಕೋಳಿಯ ಹೊಟ್ಟೆಯನ್ನು ಸೀಳುತ್ತಾನೆ. ಕೋಳಿಯು ಸತ್ತು ಹೋಗುತ್ತದೆ. ಆದರೆ ಅದರ ಹೊಟ್ಟೆಯಲ್ಲಿ ಏನೂ ಇರುವುದಿಲ್ಲ. ರೈತ ಮತ್ತು ಅವನ ಹೆಂಡತಿ ತುಂಬ ಅಳುತ್ತಾರೆ. ಈ ಕಥೆಯ ನೀತಿ ಏನು ಹೇಳಿ? ಅತಿ ಆಸೆ ಗತಿ ಕೇಡು. ಆದ್ದರಿಂದ ನಾವು ಯಾವಾಗಲೂ ಇರುವಷ್ಟರಲ್ಲಿ ಸಂತೋಷದಿಂದ ಇರಬೇಕು. ನಿಮಗೆ ಇವತ್ತಿನ ಕತೆ ಎಷ್ಟು ಇಷ್ಟ ಆಯಿತು ಅಂತ ನನಗೆ ಹೇಳ್ತೀರಾ? ನಾಳೆ ಇನ್ನೊಂದು ಹೊಸ ಕಥೆಯೊಂದಿಗೆ ಬರ್ತೀನಿ.